ತಾವೆಲ್ಲರೂ ದಯಮಾಡಿ ಕರುಣಾಕರ್ ರೆಡ್ಡಿ ಅವರಿಗೆ ನಮ್ಮ ಮುಂದಿನ ಒಂದು ಎಲೆಕ್ಷನ್ನಲ್ಲಿ ಎಲ್ಲರೂ ನಮ್ಮ ಜೊತೆಗೆಲ್ಲರೂ ಸೇರಿ ವೋಟ್ ಹಾಕಿ ಗೆಲ್ಲಿಸ್ರಿ. ಮುಂದೆ ಅವ್ರು ನಮ್ಮನ್ನ ಹೆಂಗ್ ನೋಡ್ಕೊಂತಾರೆ, ಹೆಂಗ್ ಬರ್ತಾರೆ ಅವ್ರು.
ಮಡಿವಾಳ ಪರ ಮಾತಾಡೋದು.
ಈ ದಿನ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಹರಪನಹಳ್ಳಿ ತಾಲೂಕಿನ ನಮ್ಮ ಸಮಾಜ.
ಕೂಡ ನಮ್ಮ ಒಂದು ಮಾತು ಅಂದ್ರೆ ಸಮಾಜ ಬಾಂಧವರ ಮಾತು ಹುಸಿ ಆಗದಂತೆ ನಡೆದುಕೊಳ್ತೀರಾ ಅಂತ ಹೇಳ್ತಾ ಈ ಒಂದು ಸಭೆಯಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ, ಒಂದು ಮಾತೇನಂದ್ರೆ ಯಾವುದೇ ಕರೆಗೆ ಯಾವುದೇ ಒಂದು ಕಿವಿ ಮಾತನ್ನ ಈ ಸಂದರ್ಭದಲ್ಲಿ ನಾನು ಕರುಣಾಕರ ಸಾಹೇಬ್ರು ತಿಳಿಸೋದೇನಂದ್ರೆ, ಯಾವುದೇ ಒಂದು ಕಿವಿ ಮಾತನ್ನ ಕೇಳದೆ, ಯಾರ ಮಾತನ್ನ ಕೇಳದೆ ಒಂದು ನಂಬಿಕೆ ವಿಶ್ವಾಸವನ್ನ ಸಮಾಜ ಬಾಂಧವರಲ್ಲಿ ಇಡಬೇಕಂತ ಕೇಳ್ತೇನೆ.